ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಬೆಂಗಳೂರಿನ ಬಾಲಸುಬ್ರಹ್ಮಣ್ಯ ಆರ್ ಕೆ. ನಾನು ಹಲವು ವರ್ಷಗಳಿಂದ ಬೆನ್ನು ನೋವಿನಿಂದ ನರಳುತ್ತಿದ್ದೆ. ಇತ್ತೀಚೆಗೆ ಅದು ಅತ್ಯಂತ ತೀವ್ರಗೊಂಡು ನನಗೆ ಸ್ವಲ್ಪ ಸಮಯ ಕುಳಿತುಕೊಳ್ಳಲು ಸಹ ಸಾಧ್ಯವಾಗದ ಸ್ಥಿತಿಗೆ ಬಂದಿತ್ತು. ಇದು ಸ್ಲಿಪ್ ಡಿಸ್ಕ್ ಲಕ್ಷಣವಿರಬಹುದೆಂದು ವೈದ್ಯರು ತಿಳಿಸಿದರು ಮತ್ತು ಇನ್ನು ಮುಂದೆ ನಾನು ಜೀವಿತಾವಧಿಯಲ್ಲಿ ಭಾರ ಎತ್ತಬಾರದೆಂದು ಸಲಹೆ ನೀಡಿದರು. ಒಂದು ತಿಂಗಳು ಸಂಪೂರ್ಣ ಬೆಡ್ ರೆಸ್ಟ್ ತೆಗೆದುಕೊಳ್ಳುವಂತೆ ಸಹ ಸಲಹೆ ನೀಡಿದರು. ನನ್ನ ಬೆನ್ನು ನೋವನ್ನು ಗುಣಪಡಿಸಲು ಶ್ರೀ ಪರಂಜ್ಯೋತಿ ಭಗವಾನರ ಅನುಗ್ರಹಕ್ಕಾಗಿ ನೇಮಂಗೆ ಹೋಗಿ ಪ್ರಾರ್ಥನೆ ಮಾಡಿದೆ. ನನಗೆ ನೇಮಂನಲ್ಲಿ ಒಂದು ರಾತ್ರಿ ತಂಗುವಂತೆ ಮತ್ತು ಏಳು ದಿನಗಳ ಕಾಲ ಆರೋಗ್ಯ ಪೂಜೆ ಮಾಡುವಂತೆ ಸಲಹೆ ನೀಡಲಾಯಿತು. ನಾನು ಆ ಮಾರ್ಗದರ್ಶನವನ್ನು ಅನುಸರಿಸಿ ವೈದೀಶ್ವರ Sri Paramjyothi Bhagavati ಭಗವಾನರನ್ನು ಆಹ್ವಾನಿಸಿ ನನ್ನ ಆರೋಗ್ಯ ಸಮಸ್ಯೆ ನಿವಾರಿಸುವಂತೆ ಪ್ರಾರ್ಥಿಸಿಕೊಂಡೆ. ಕೆಲವು ತಿಂಗಳುಗಳ ನಂತರ ನಾನು ಬಹಳ ದೂರ ಪ್ರಯಾಣಿಸಿದರೂ ಮತ್ತು ತೂಕವನ್ನು ಎತ್ತಿದರೂ ನನಗೆ ನೋವು ಇಲ್ಲದಿರುವುದನ್ನು ಗಮನಿಸಿ ನನ್ನ ಬೆನ್ನು ನೋವು ಸಂಪೂರ್ಣವಾಗಿ ಹೊರಟು ಹೋಗಿದೆ ಎಂದು ನಾನು ಅರಿತುಕೊಂಡೆ. ನಾನು ಈಗ ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳುತ್ತಿಲ್ಲ. ನಾನು ಸಂಪೂರ್ಣವಾಗಿ ಗುಣಮುಖನಾಗಿದ್ದೇನೆ. ನನ್ನ ಬೆನ್ನು ನೋವಿನ ಸಮಸ್ಯೆಯನ್ನು ಗುಣಪಡಿಸಿದ ವೈದೀಶ್ವರ Sri Paramjyothi Bhagavati ಭಗವಾನರಿಗೆ ಅನಂತ ಕೋಟಿ ಧನ್ಯವಾದಗಳು. ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.